ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ನ ಬಗ್ಗೆ ಬಿಗ್ ಪಾಸಿಟಿವ್ ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು, ಕಂಪನಿ ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗಾಗಲೇ ಕಂಪನಿ ಯಾವುದು ಅಂತ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಹೌದು, I R E D A ಬಗ್ಗೆ ಬಂದಿರುವಂಥ ನ್ಯೂಸ್, ತುಂಬಾ ಜನ ಇನ್ವೆಸ್ಟ್ ಮಾಡಿರುವಂಥ ಸ್ಟಾಕ್. ನೋಡೋಣ ನ್ಯೂಸ್ ಏನು ಅಂತ, ಎಷ್ಟರ ಮಟ್ಟಿಗೆ ಯೂಸ್ ಆಗ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. I R E D A ಅಥವಾ Indian Renewable Energy Development Agency. One seventy rupees trade ಆಗ್ತಿರುವಂತಹ stock ನಿನ್ನೆ two point two one percent positive performance ಕಂಡು ಬಂದಿದೆ. ನಲವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಬನ್ನಿ, ನ್ಯೂಸ್ ಏನು ಅಂತ ನೋಡೋಣ, ನಂತರ ಬೇರೆ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಗೆಳೆಯರೆ, ನೋಡಬಹುದು, Government accords Navratna status to I R E D A. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸರ್ಕಾರಿ ಕಂಪನಿಗಳಿಗೆ ಗವರ್ನಮೆಂಟ್ ಈ ಸ್ಟೇಟಸ್ ಅನ್ನ ಕೊಡುತ್ತೆ. ನವರತ್ನ, ಮಿನಿರತ್ನ, ಹೀಗೆ. Navratna is the highest. So ಇಷ್ಟು ದಿನ ಮಿನಿರತ್ನ ಆಗಿತ್ತು, ಈಗ ನವರತ್ನ ಸ್ಟೇಟಸ್ ಅನ್ನ ಸರ್ಕಾರ ಕೊಟ್ಟಿದೆ. ನಿನ್ನೆ ತಾನೇ ಇದ್ರ ಬಗ್ಗೆ ಕಂಪನಿ ತನ್ನ ಫೈಲಿಂಗ್ ಅಲ್ಲಿ ಎಕ್ಸ್ಚೇಂಜಸ್ಗೆ ತಿಳಿಸಿದೆ. ನೋಡಬಹುದು, State owned Indian Renewable Energy Development Agency said it was granted the Navratna status by the Union Government on April twenty six. In an exchange filing, I R E D A said that the Department of Public Enterprises has granted the Navratna status. So ನಿನ್ನೆ ಈ ಸ್ಟೇಟಸ್ ಸಿಕ್ಕಿದೆ ಕಂಪನಿಗೆ, ಅದನ್ನ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಸೊ ನೋಡಬಹುದು, I R E D A under the Ministry of New and Renewable Energy is a non-banking financial institution engaged in promoting, developing and extending financial assistance for setting up projects related to new and renewable sources of energy and energy efficiency conservation. So ಕಂಪನಿಯ ಬಿಸ್ನೆಸ್ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಸೊ ಇದೆಲ್ಲನೂ ಕೂಡ ಈಗಾಗಲೇ ನಮಗೆ ಗೊತ್ತಿರುವಂತದ್ದು. ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ಗಳಿಗೆ ಕಂಪನಿ ಫಂಡಿಂಗ್ ಮಾಡುತ್ತೆ. ಇತ್ತೀಚೆಗೆ ರಿಟೇಲ್ ಬಿಸ್ನೆಸ್ಗೂ ಕೂಡ ಇಳಿದಿದೆ, ಅಂದ್ರೆ ರಿಟೇಲ್ ಫಂಡಿಂಗ್ ಕೂಡ ಮಾಡ್ತಾ ಇದೆ ರಿನ್ಯೂವಬಲ್ ಎನರ್ಜಿ ರಿಸೋರ್ಸಸ್ಗೆ ಸಂಬಂಧಪಟ್ಟಂತೆ. ಹಾಗೆ ಪಿ ಎಂ ಕುಸುಮ್ ಇದರಲ್ಲೂ ಕೂಡ ಕೆಲಸ ಮಾಡುತ್ತೆ. ಅಂದ್ರೆ ಕೃಷಿಕರಿಗೆ ಪಂಪ್ ಸೆಟ್ಗಳಿಗೆ ಸೋಲಾರ್ ಅಳವಡಿಸುವಂತದ್ದು, ಹಾಗೆ ರೂಫ್ ಟಾಪ್ ಸೋಲಾರ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಹಾಗಾದ್ರೆ ಈ ನವರತ್ನ ಸ್ಟೇಟಸ್ ಇಂದ ಕಂಪನಿಗೆ ಏನ್ ಬೆನಿಫಿಟ್ ಆಗುತ್ತೆ, ಅದನ್ನ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬರೀ ನವರತ್ನ ಸ್ಟೇಟಸ್ ಸಿಕ್ತು ಅಂದ ತಕ್ಷಣ ಏನೂ ಆಗೋದಿಲ್ಲ. ಇದರ ಬೆನಿಫಿಟ್ ಏನು ಕಂಪನಿಗೆ, ಯಾವ ರೀತಿ ಇದು ಉಪಯೋಗಕ್ಕೆ ಬರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಅದಕ್ಕೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, Navratna companies enjoy greater financial and operational freedom. ಅಂದ್ರೆ ಈ ಕಂಪನಿಗಳಿಗೆ ಫೈನಾನ್ಷಿಯಲ್ ಅಂಡ್ ಆಪರೇಷನಲ್ ಫ್ರೀಡಮ್ ಸಿಗುತ್ತೆ ಸರ್ಕಾರದಿಂದ compare to Miniratna companies. ಹಾಗೆ these companies can invest up to rupees one thousand crore or fifteen percent of their net worth on a single project without seeking any sort of approval or permission from the Government of India. ಇದು ಬಿಗ್ ಬೆನಿಫಿಟ್ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಸರ್ಕಾರದಿಂದ ಒಂದು ಪರ್ಮಿಷನ್ ಅನ್ನು ತಗೊಳ್ಳಿಕ್ಕೆ ಎಷ್ಟು ದಿನ ಆಗ್ಬೋದು ಅಂತ, ಎಷ್ಟೆಲ್ಲ ಪ್ರೊಸೀಜರ್ಸ್ ಇರಬಹುದು ಅಂತ. ಸೊ ಈ ನವರತ್ನ ಕಂಪನೀಸ್ಗೆ ಇದರಲ್ಲಿ ಒಂದು ಅಡ್ವಾಂಟೇಜ್ ಇರುತ್ತೆ. ಅದು up to one thousand crore ವರೆಗೂ ಗವರ್ನಮೆಂಟ್ ಇಂದ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಇನ್ವೆಸ್ಟ್ ಮಾಡ್ಲಿಕ್ಕೆ. ಇನ್ ಕೇಸ್ ಒನ್ ತೌಸಂಡ್ ಕ್ರೋರ್ಗಿಂತ ಜಾಸ್ತಿ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ ಅಂತಂದ್ರೆ ಅಂತ ಸಮಯದಲ್ಲಿ ಗೌರ್ಮೆಂಟ್ ಇಂದ ಅಪ್ರೂವಲ್ ತಗೊಳ್ಬೇಕಾಗುತ್ತೆ. ಅದಕ್ಕಿಂತ ಕಡಿಮೆ ಅಂತಂದ್ರೆ ಡೈರೆಕ್ಟ್ಲಿ ಕಂಪನಿನೇ ಸ್ವತಃ ನಿರ್ಧಾರವನ್ನ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಆ ಒಂದು ಫ್ರೀಡಮ್ ಇರುತ್ತೆ. ಇದಕ್ಕಾಗಿ ಈ ಸ್ಟೇಟಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಲವಾರು ಕಂಪನಿಗಳಿದಾವೆ ಇದೇ ರೀತಿ. ಎಚ್ ಎಲ್ ಇದೆ, ಬಿ ಎಲ್ ಇದೆ, ಬಿ ಎಚ್ ಎಲ್, ಇವೆಲ್ಲನೂ ಕೂಡ ನವರತ್ನ ಕಂಪನೀಸ್. ಈಗ ಆ ಲಿಸ್ಟ್ಗೆ I R E D A ಕೂಡ ಸೇರ್ಕೊಳ್ತಿದೆ. ಸೊ ಇದರ ಬಿಗ್ ಬೆನಿಫಿಟ್ ಏನಪ್ಪಾ ಅಂದ್ರೆ ಇದೆ, ಸಾವಿರ ಕೋಟಿವರೆಗೂ ಇನ್ವೆಸ್ಟ್ ಮಾಡ್ಲಿಕ್ಕೆ ಸರ್ಕಾರದ ಒಪ್ಪಿಗೆ ಏನ್ ಬೇಕಾಗಿರೋದಿಲ್ಲ, ಕಂಪನಿ ಸ್ವತಃ ನಿರ್ಧಾರವನ್ನ ತಗೊಳ್ಬಹುದು. ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಅಬ್ವಿಯಸ್ಲಿ ಸರ್ಕಾರದ ಒಪ್ಪಿಗೆ ಬೇಕಾಗುತ್ತೆ. ಸೊ ಇದು ಮೈನ್ ಅಡ್ವಾಂಟೇಜ್ ನವರತ್ನ ಕಂಪನೀಸ್ಗೆ ಸಿಗುವಂತದ್ದು. ಹಾಗೆ ನಿನ್ನೆ ತಾನೇ ಒಂದು ಫೋರಮ್ ಅಲ್ಲಿ I R E D A C M D ಕೆಲವೊಂದು ಪಾಯಿಂಟ್ಸ್ ಅನ್ನು ಕೂಡ ಹೈಲೈಟ್ ಮಾಡಿದ್ದಾರೆ. ಎಸ್ಪೆಷಲಿ ನೋಡಬಹುದು, World Energy Congress twenty twenty four. ಇದು ನಿನ್ನೆ ನ್ಯೂಸ್ ಇದು ಕೂಡ ನೋಡಬಹುದು, twenty six twenty twenty four. So ಈ ಆರ್ಟಿಕಲ್ ಅನ್ನ ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು. ಅವರು ಸಾಕಷ್ಟು ಪಾಸಿಟಿವ್ ಪಾಯಿಂಟ್ ಗಳನ್ನ ಹಾಗೆ ಟಾರ್ಗೆಟ್ ಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ನೋಡಬಹುದು, He said that India's ambitious goal of achieving five hundred gigawatt of non fossil fuel energy capacity by the year twenty twenty thirty positions as a beacon of hope in the global fight against climate change. So ಇದರಲ್ಲಿ I R E D ಪಾತ್ರ ಏನು ಅನ್ನೋದನ್ನು ಕೂಡ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದು ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಸೊ ಈ ಪ್ಯಾರಾಗ್ರಾಫ್ ಓದ್ಕೊಳ್ಬಹುದು. So next I R E D A ಬಗ್ಗೆ ಬರೋಣ. ಈಗಾಗಲೇ ನಾವು ಸಾಕಷ್ಟು ಸಲ I R E D A ಬಗ್ಗೆ ಮಾತಾಡಿದ್ವಿ. ಇದೇನೋ ನಮ್ಗಂತೂ ಹೊಸ ಸ್ಟಾಕ್ ಅಲ್ಲ, ಸಾಕಷ್ಟು ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದಿರಿ. ಲಿಸ್ಟ್ ಆದಾಗಿಂದ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಸ್ವಲ್ಪ ಡೌನ್ ಆಗಿತ್ತು. ಇನ್ ಕೇಸ್ ನಾವು one year performance sorry one month performance ಅನ್ನು ನೋಡಿದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ನೋಡ್ಬೋದು, ಡೌನ್ ಕೂಡ ಆಗಿತ್ತು ಒನ್ ಮಂತ್ ಅಲ್ಲೂ ಕೂಡ. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ ಮಂತ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಲಿಸ್ಟ್ ಆದಂತಹ ಕಂಪನಿ. ನಂತರ ಕಂಟಿನ್ಯೂಸ್ ರ್ಯಾಲಿ ಕಂಡು ಬಂತು ಫೆಬ್ರವರಿವರೆಗೂ ಕೂಡ. ನಂತರ ಕರೆಕ್ಷನ್ ಕೂಡ ಆಯಿತು ಅರೌಂಡ್ ನಲ್ವತ್ತು ಪರ್ಸೆಂಟ್. ಈಗ ಸ್ವಲ್ಪ ರಿಕವರಿ ಮೋಡಲ್ ಇದೆ ಸ್ಟಾಕ್. ಸೊ ತುಂಬಾ ಜನ ತುಂಬಾ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಿದ್ರಿ. ನೋಡ್ಬೋದು ನೀವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಲೋಗೆ ಆಲ್ಮೋಸ್ಟ್ ನಲ್ವತ್ತು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ನಲ್ವತ್ತು ಪರ್ಸೆಂಟ್ ಡೌನ್ ಆಯ್ತು ಅಂತ ಇಲ್ಲಿ ಯಾರಾದ್ರೂ ತಗೊಂಡಿದ್ದರು ಸೆಲ್ ಮಾಡಿದ್ರೆ ಲಾಸ್ ಅಲ್ಲೇ ಎಕ್ಸಿಟ್. ಅದೇ ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ ಆ ಲಾಸ್ ಈಗ ಹದಿನೆಂಟು ಪರ್ಸೆಂಟ್ ಬಂದಿದೆ. ಸೊ ಒಳ್ಳೆ ರಿಕವರಿ ಕೂಡ ಆಗಿದೆ. ಪೂರ್ತಿ ರಿಕವರಿ ಇನ್ನೂ ಆಗ್ಬೇಕಾಗಿದೆ, ಬಟ್ ಪೂರ್ತಿ ರಿಕವರಿ ಆಗುವಂತ ಎಲ್ಲ ಸಾಧ್ಯತೆಗಳಿದೆ, ಅದರಲ್ಲಿ ಡೌಟ್ ಇಲ್ಲ. ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ಒಳ್ಳೆ ಸೆಗ್ಮೆಂಟ್ ಅಲ್ಲಿ ಇದೆ, ಜೊತೆಗೆ ಫ್ಯೂಚರ್ ಇರುವಂತ business renewable energy. At the same time ಒಳ್ಳೆ ಕಾಂಪಿಟೇಷನ್ ಕೂಡ ಇದೆ ಈ ಸೆಕ್ಟರ್ ಅಲ್ಲಿ. ಕಾಂಪಿಟೇಷನ್ ಏನ್ ಇಲ್ಲ ಅಂತಲ್ಲ. ಈಗಾಗಲೇ ರೂಫ್ ಟಾಪ್ ಸೋಲಾರ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೇರೆ ಬೇರೆ ಕಂಪನಿಗಳು ಕೂಡ ಬಿಸ್ನೆಸ್ ಇಳಿತಿದ್ದಾವೆ. ಬ್ಯಾಂಕಿಂಗ್ ಸ್ಟಾಕ್ಗಳು ಅಥವಾ ಬ್ಯಾಂಕಿಂಗ್ ಕಂಪನೀಸ್ ಫಂಡಿಂಗ್ ಮಾಡುವಂತ ನಿರ್ಧಾರವನ್ನು ಮಾಡ್ತಿದ್ದಾವೆ. ಮೊನ್ನೆ ತಾನೇ ನಾವು ನೋಡಿದ್ವಿ, ಟಾಟಾ ಪವರ್ ಹಾಗೂ ಇಂಡಿಯನ್ ಬ್ಯಾಂಕ್ ಒಪ್ಪಂದವನ್ನ ಮಾಡ್ಕೊಂಡಿದ್ದಾವೆ ರೂಫ್ ಟಾಪ್ ಸೋಲಾರ್ಗೆ ಸಂಬಂಧಪಟ್ಟಂತ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ಲಿಕ್ಕೆ. ಬ್ಯಾಂಕ್ ಫಂಡ್ ಮಾಡುತ್ತೆ, ಟಾಟಾ ಪವರ್ ಸೆಟಪ್ ಮಾಡುತ್ತೆ ಕಾಂಪೊನೆಂಟ್ಸ್ ಕೊಟ್ಟು. ಸೊ ಈ ರೀತಿ ಸಾಕಷ್ಟು ಒಪ್ಪಂದಗಳನ್ನ ಹಲವಾರು ಕಂಪನಿಗಳು ಮಾಡ್ಕೊಳ್ತಿದ್ದಾವೆ.
ಹಾಗಾಗಿ ಕಾಂಪಿಟೇಷನ್ ಅಂತೂ ಇರುತ್ತೆ. ಅಟ್ the same time ಬೆಳೆಯಲಿಕ್ಕೆ ಅವಕಾಶ ಕೂಡ ದೊಡ್ಡ ಮಟ್ಟದಲ್ಲೇ ಇದೆ. ಯಾವುದೇ ಸೆಕ್ಟರ್ ಅಲ್ಲೂ ಕಾಂಪಿಟೇಷನ್ ಇಲ್ಲದೆ ಇರುವಂತಹ ಸೆಕ್ಟರ್ಸ್ ಕಡಿಮೆ, ಎಲ್ಲ ಕಡೆ ಇದ್ದದ್ದೇ. ಯಾವ ಕಂಪನಿ ಆ ಕಾಂಪಿಟೇಷನ್ ಅನ್ನ ಗೆಲ್ಲುತ್ತೆ, ಅವಕಾಶವನ್ನ ಗ್ರಾಬ್ ಮಾಡ್ಕೊಳ್ಳುತ್ತೆ, ಆ ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಸರ್ಕಾರಿ ಪ್ರಾಜೆಕ್ಟ್ಗಳು ಮೋಸ್ಟ್ ಆಫ್ the time ಸರ್ಕಾರಿ ಕಂಪನಿಗಳಿಗೆ ಸಿಗುವಂತ ಚಾನ್ಸಸ್ ಇರುತ್ತೆ. ಸೊ ಅದರ ಒಂದು ಬೆನಿಫಿಟ್ ಏನಾದರೂ ಈ ಕಂಪನಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಿಗಬಹುದೇನೋ. ಇಲ್ಲಿವರೆಗೂ ಲಿಸ್ಟ್ ಆದಾಗಿಂದ one eighty four percent returns ಅನ್ನ ಕೊಟ್ಟಿದೆ. ಇನ್ ಕೇಸ್ ನೀವು I P O price ಇಂದ ಹೋಲ್ಡ್ ಮಾಡಿದ್ರೆ ಇದು ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಪರ್ಸೆಂಟ್ ಇರಬಹುದು ನಿಮ್ಮ ರಿಟರ್ನ್ಸ್. ಯಾಕಂದ್ರೆ ಲಿಸ್ಟಿಂಗ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಆಗಿತ್ತು, ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಈಗ ನವರತ್ನ ಸ್ಟೇಟಸ್ ಸಿಕ್ಕಿರೋದು ಕಂಪನಿಗೆ ಇನ್ನೂ ಒಂದು ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ. ಕಂಪನಿ ತನ್ನ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ ಅನ್ನ ಸ್ಪೀಡ್ ಅಪ್ ಮಾಡಬಹುದು, ಆ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಒನ್ ತೌಸಂಡ್ ಕ್ರೋರ್ ವರೆಗೂ ಸರ್ಕಾರದ ಒಪ್ಪಿಗೆ ಇಲ್ಲದೇನೆ ಇನ್ವೆಸ್ಟ್ಮೆಂಟ್ ಮಾಡೋ ಅಧಿಕಾರ ಕಂಪನಿಗೆ ಇರುತ್ತೆ. ಹಾಗಾಗಿ ಅದೊಂದು ಆಡೆಡ್ ಅಡ್ವಾಂಟೇಜ್ ಅನ್ನ ತಂದು ಕೊಡುವಂತ ಸಾಧ್ಯತೆ ಇರುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಬಟ್ ಲಾಂಗ್ ಟರ್ಮ್ ಅಲ್ಲಿ ನಾವು ನೋಡೋದಾದ್ರೆ ಖಂಡಿತ ಅನುಕೂಲಗಳ ಆಗುತ್ತೆ. ಇನ್ನುಳಿದಂತೆ ನಾವು ಸಾಕಷ್ಟು ಸಲ ನೋಡಿದ್ವಿ. ಸ್ಟಿಲ್ ಒಂದ್ಸಲ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡೋದಾದ್ರೆ ರೆವಿನ್ಯೂ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಮುನ್ನೂರ ಅರವತ್ತೆಂಟು, ಎರಡ್ ಸಾವಿರದ ಆರುನೂರ ಐವತ್ತೈದು, ಎರಡ್ ಸಾವಿರದ ಎಂಟುನೂರ ಅರವತ್ತು, ಮೂರ್ ಸಾವಿರದ ನಾನ್ನೂರ ಎಂಬತ್ಮೂರು, ನಾಲ್ಕು ಸಾವಿರದ ಒಂಬೈನೂರ ಅರವತ್ನಾಲ್ಕು. ಸೊ ಕಂಟಿನ್ಯೂಸ್ ಆಗಿ ಲಾಸ್ಟ್ ಆರು ವರ್ಷದ ಡೇಟಾ ಇದೆ. ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ರೆವೆನ್ಯೂ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇನ್ನೂರೈವತ್ತು, ಇನ್ನೂರ ಹದಿನೈದು, ಮುನ್ನೂರ ನಲವತ್ತಾರು, ಆರುನೂರ ಮೂವತ್ನಾಲ್ಕು, ಎಂಟುನೂರ ಅರವತ್ತೈದು, ಈಗ ಸಾವಿರದ ಇನ್ನೂರ ಐವತ್ತೆರಡು ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಎಲ್ಲ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. Return on equity double digit ಇದೆ, above fifteen. C A G R ಇತ್ತೀಚೆಗೆ ಲಿಸ್ಟ್ ಆಗಿರೋದ್ರಿಂದ ಇನ್ನು ಒನ್ ಇಯರ್ ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ ಇಲ್ಲಿ ಅಪ್ಡೇಟ್ ಆಗೋದಿಲ್ಲ ಒನ್ ಇಯರ್ ಆಗೋವರೆಗೂ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಬಿಗ್ ನಂಬರ್ಸ್ ನೋಡಬಹುದು. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇದು ಕೂಡ ಸಣ್ಣ ನಂಬರ್ಸ್ ಏನಲ್ಲ. ಸೊ ಮೇ ಬಿ ಇದು ಮುಂದಿನ ದಿನಗಳಲ್ಲಿ ಸ್ವಲ್ಪ ಸ್ಲೋ ಆಗ್ಬೋದು, ಅದಕ್ಕೆ ಕಾರಣ ಕೂಡ ನಾನೀಗಾಗಲೇ ಡಿಸ್ಕಸ್ ಮಾಡಿದ್ದೀನಿ, ಅಂದ್ರೆ ಕಾಂಪಿಟೇಷನ್ ನ ಕಾರಣಕ್ಕೆ. ಬಟ್ ಇದನ್ನ ಅಬೌಟ್ ಟೆನ್ ಮೇಂಟೈನ್ ಮಾಡಿದ್ರು ಕೂಡ ತುಂಬಾ ಒಳ್ಳೆ ಗ್ರೋತ್ ಅಂತಾನೆ ಹೇಳ್ಬೋದು. ನೋಡೋಣ, ಆಸ್ ಆಫ್ now ತುಂಬಾ ಚೆನ್ನಾಗಿದೆ. ಸೊ ಮುಂದಿನ ದಿನಗಳ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅದನ್ನ ನಾವು ಕಾದ್ ನೋಡ್ಬೇಕಾಗುತ್ತೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, one point three six percent F I S, around one percent D I S ಇದ್ದಾರೆ, ಆಲ್ಮೋಸ್ಟ್ ಟ್ವೆಂಟಿ ತ್ರೀ ಪರ್ಸೆಂಟ್ ಹತ್ರ ಪಬ್ಲಿಕ್ ಹೋಲ್ಡಿಂಗ್ ಇದೆ. ಡಿ I S list ಆದ ನಂತರ ಎಕ್ಸಿಟ್ ಆಗಿದ್ದಾರೆ, ಎಫ್ ಐ ಎಸ್ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಎಕ್ಸಿಟ್ ಆಗಿದ್ದಾರೆ. ಸೊ ಇವರು ಎಕ್ಸಿಟ್ ಆದ್ರೂ ಕೂಡ ಕಂಪನಿ ಕಮ್ ಬ್ಯಾಕ್ ಮಾಡುವಂತ ಸಮಯಕ್ಕೆ ಖಂಡಿತ ಇವರು ಕೂಡ ಕಮ್ ಬ್ಯಾಕ್ ಮಾಡ್ತಾರೆ. ತುಂಬಾ ಜನ ಏನ್ ಮಾಡ್ತಾರೆ, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ ಸ್ಟಾಕ್ ಈ ರೀತಿ ಕನ್ಸಾಲಿಡೇಟ್ ಆದಾಗ ಎಕ್ಸಿಟ್ ಆಗ್ಬಿಡ್ತಾರೆ. ಅಂತ ಸಮಯದಲ್ಲಿ ಇನ್ಸ್ಟಿಟ್ಯೂಷನ್ಸ್ ಎಂಟ್ರಿ ಆಗ್ತಾರೆ. ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಸ್ ಮಾಡೋ ತಪ್ಪೇ ಅದು. ತುಂಬಾ ದಿನ ಸ್ಟಾಕ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಥವಾ ಸ್ವಲ್ಪ ಡೌನ್ ಅಲ್ಲಿ ಇದೆ ಅಂತಂದ್ರೆ ಇಮಿಡಿಯೇಟ್ಲಿ ಮಾರೋಕ್ ಶುರು ಮಾಡ್ತಾರೆ. ಆಗ ಇನ್ಸ್ಟಿಟ್ಯೂಷನ್ಸ್ ಅಕ್ಯುಮುಲೇಟ್ ಮಾಡಕ್ ಶುರು ಮಾಡ್ತಾರೆ. ಅದು ಸಾಕಷ್ಟು ಸ್ಟಾಕ್ ಗಳಲ್ಲಿ ಯಾವಾಗ್ಲೂ ಕೂಡ ಆಗ್ತಾ ಇರುವಂತ ಸಿನಾರಿಯೋ. ಸೊ ನೀವು ಆ ರೀತಿ ಮಾಡಕ್ ಹೋಗ್ಬೇಡಿ. ಕಂಪನಿ ಫ್ಯೂಚರ್ ಚೆನ್ನಾಗಿರುವಂತ ಕಂಪನಿ, ಬಟ್ ಎಷ್ಟರ ಮಟ್ಟಿಗೆ ತನ್ನ ಬಿಸ್ನೆಸ್ ಅಲ್ಲಿ ಮೇಲ್ಗೈ ಸಾಧಿಸುತ್ತೆ ಅನ್ನೋದ್ರ ಮೇಲೆ ಇದರ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಜೊತೆಗೆ ಒಂದು ಸರ್ಕಾರಿ ಕಂಪನಿ. ಸೊ ಈಗ ಸರ್ಕಾರಿ ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ.
ಜೊತೆಗೆ ಇಲ್ಲಿ ಇರುವಂತ ಒಂದು ಹರ್ಡಲ್ ಅಂದ್ರೆ ಅಥವಾ ರಿಸ್ಕ್ ಅಂತಂದ್ರೆ ಸರ್ಕಾರಿ ಕಂಪನಿ ಅನ್ನೋದೇ ಒಂದು ರಿಸ್ಕ್. ಜೊತೆಗೆ ಈಗ ಎಲೆಕ್ಷನ್ಸ್ ನಡೀತಿರೋದ್ರಿಂದ ರಿಸ್ಕ್ ಬೇಡ ಅನ್ನೋರು ಎಲೆಕ್ಷನ್ ಆಗೋವರೆಗೂ ವೆಯ್ಟ್ ಮಾಡಿ ಎಲೆಕ್ಷನ್ ರಿಸಲ್ಟ್ ಏನ್ ಬರುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸೊ ರಿಸ್ಕ್ ತಗೊಳಕ್ ರೆಡಿ ಇರೋರು ಖಂಡಿತ ಕಂಪನಿನ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸೊ ಬಂದಿರೋದಂತೂ ಒಳ್ಳೆ ನ್ಯೂಸ್, ನವರತ್ನ ಸ್ಟೇಟಸ್ ಕಂಪನಿಗೆ ಸಿಕ್ಕಿರೋದು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ ಕೇಸ್ ಇದೇ ರೀತಿಯಲ್ಲಿ ಬಿಸ್ನೆಸ್ ಅನ್ನ ಮುಂದುವರಿಸಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಎಲ್ಲ ಲಕ್ಷಣ ಖಂಡಿತ ಇದೆ. ಜೊತೆಗೆ ರಿನ್ಯೂವಬಲ್ ಎನರ್ಜಿ ಕೂಡ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಪಡ್ಕೊಳ್ತಾ ಇರೋದ್ರಿಂದ ಸರ್ಕಾರ ಕೂಡ ಲಾಂಗ್ ಟರ್ಮ್ ಟಾರ್ಗೆಟ್ ಅನ್ನ ದೊಡ್ಡ ಮಟ್ಟದಲ್ಲೇ ಇಟ್ಟಿರೋದ್ರಿಂದ ಬೆನಿಫಿಟ್ ಆಗುವಂತ ಸಾಧ್ಯತೆ ಇದೆ. ಇನ್ ಕೇಸ್ ಯಾರಾದ್ರೂ ಲಾಸ್ ಅಲ್ಲಿ ಇದ್ರು ಕೂಡ ನನ್ನ ಪ್ರಕಾರ ಲಾಸ್ ಅಲ್ಲಿ ಎಕ್ಸಿಟ್ ಆಗುವಂತ ಸ್ಟಾಕ್ ಅನ್ಸೋದಿಲ್ಲ ಇದು. ಸ್ವಲ್ಪ ದಿನ ಹೋಲ್ಡ್ ಮಾಡಿದ್ರೆ ಒಳ್ಳೆ ಲಾಭ ಕೂಡ ಆಗ್ಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.